ಕಟ್ಟಂಬಾವಿ ಊರಿನ ಕುಡಿಯೋ ನೀರಿನ ಸಮಸ್ಯೆ ಬಗ್ಗೆ ಭಾಳ ಊರನ್ನರೆಲ್ಲರೂ ತ್ರಾಸ್ನಾಗಿದ್ದರು. ಆದರೆ ಈ ಸಮಸ್ಯೆ ಹೆಂಗೆ ಬಗೆಹರಿಸಬೇಕು ಅಂತ ಅನ್ನೋ ವಿಚಾರ ಬಂದಾಗ ರಾ ರಾಳೆಗಣ ಸಿಂಧಿ ಅಣ್ಣಾ ಹಜಾರೆ ಅವರು ತಮ್ಮ ಊರಾಗ ಪ್ರಯೋಗ ಮಾಡಿ ಹಾಂ ಅಲ್ಲಿ ನೀರಿನ ಸಮಸ್ಯೆ ಬಗೆಹರಿಸಿದ್ರು. ಅದನ್ನು ನೋಡಲಿಕ್ಕೆ ನಾವು ಕಟ್ಟಂಬಾವಿ ಊರವ್ರು ಹೋದವು. ನೋಡಿದ ನಂತರ ಮನವರಿಕೆ ಆಯಿತು, ಹೌದಪ್ಪ ಹಿಂಗೆ ಮಾಡಿದರೆ ನಮ್ಮ ಊರಿಗೂ ನೀರು ಬರ್ಬೋದು ಅಂತ. ಆದರೆ ನಿಮ್ಮ ನಿರ್ಮಾಣ ಹೆಂಗೆ ಮಾಡೋದು? ಸರ್ಕಾರ ಕಡೆ ಅಂತ ಹೋದರೆ ಸರ್ಕಾರ ಆವತ್ತು ಕೆಲಸ ಮಾಡುವಂಥ ಪರಿಸ್ಥಿತಿ ಇದ್ದಾಗ ವಿಚಾರಣೆಯಾಗ ಇರಲಿಲ್ಲ. ಆವಾಗ ನಮ್ಮ ಜನಜಾಣ ಸಂಸ್ಥೆಯ ಡೈರೆಕ್ಟರ್ ಆದ ಫಾದರ್ ಜೋ ಚರಣಕಲ್ ಅವರು ಜರ್ಮನಿಗೆ ಒಂದು ಪತ್ರ ಬರೆದು ಅವ್ರ ಕಡೆಯಿಂದ ಸಹಾಯಧನ ಪಡ್ಕೊಂಡು ನಾವು ಕಟ್ಟಂಬಾವಿ ಊರಿನ ನೀರಿನ ಸಮಸ್ಯೆ ಬಗೆಹರಿಸಲಿಕ್ಕೆ ಕೆಲಸಕ್ಕೆ ಪ್ರಾರಂಭ ಮಾಡಾಯ್ತು. ಮೊದಲ ಮೊದಲ ಮಟ್ಟ ನಾವು ಗುಡದ ಮ್ಯಾಗಿಂದ ಹತ್ತತ್ತು ಫುಟ್ಗೆ ಸಮಾಂತರ ಚರಂಡಿಗಳನ್ನು ತೆಗೆದು ಮಳೆ ನೀರು ಏನು ಬರ್ತದೆ ಅದನ್ನು ಅಲ್ಲೇ ತಡೆ ಹಿಡಿದು ಇಂಗಿಸೋ ಒಂದು ಕಾರ್ಯಕ್ರಮ ಸತತ ಮೂರು ವರ್ಷ ಮಾಡಿದ ನಂತರ ಅದೇ ಊರಿಗೇ ಒಂದು ನಾವು ಕೆರೆ ಮಾಡಿದ ನಂತರ ಆ ಕೆರೆಗೂ ನೀರು ಬಂತು. ಅದು ನೀರು ಇಂಗಿದ್ದೇನಿತ್ತು ಅದು ನಾವು ರಕ್ ನಮ್ಮ ರಕ್ತವಾಹಿನಿ ಹೆಂಗೆ ಅದಾವ ಹಂಗೆ ಸೆಲೆ ಅದಾವ ಭೂಮಿ ಒಳಗೂ. ಅದರಿಂದ ಅದು ಕೆರೆಗೆ ನೀರು ಬಂತು. ಈಗ ಭಾಳ ಗಂಭೀರ ಕಾಣ್ತದೆ. ಇವತ್ತೆಲ್ಲ ಯುವಕರು ಈ ರಾಜಕಾರಣಿ ಮಂದಿ ಬೆನ್ನು ಹತ್ತಿ ಹೇಳ್ತಾರಲ್ಲ ತಮ್ಮ.
ಮಾಡಿದ್ದಾರೆ. ಅವ್ರು ಮಾಡಿದಂಥ ಕೆಲಸ ಆಗಲಿ, ನಮ್ಮ ಊರಿಗೆ ಗ್ರಾಮೀಣ ಭಾಗದ ಜನರಿಗೆ ನೀರಿಗಾಗಿ ಅವರು ಮಾಡಿದಂಥ ಮಾಡಿದಂಥ ಅವರು ಕೆಲಸ ತುಂಬ ಇದೆ. ನಮ್ಮ ಊರಿನ ಸ್ತ್ರೀಯರು, ಮಹಿಳೆಯರು ಅವರು ನೀರಿಗಾಗಿ ಅಲ್ಲಿ ಇಲ್ಲಿ ಓಡಾಡ್ತಿದ್ದರು. ಆದರೆ ಈಗ ಅವರು ಈಗ ಅವರು ನಮ್ಮ ಊರಿಗಾಗಿ ನೀರನ್ನು ತಂದು ಕೊಟ್ಟಿದ್ದಾರೆ. ಹಾಗೂ ಹುಲ್ಕಾಯಿ ದೇವಿ ಮಂದಿರದಿಂದ ನೀರನ್ನು ತಂದು ಕೆರೆಯನ್ನು ಜೀವನವನ್ನು ಮಾಡಿದ್ದಾರೆ. ಮತ್ತು ಗಿಡ ಮರಗಳನ್ನು ಹಚ್ಚಿ ನೀರಿಂದ ಸಂಪೂರ್ಣ ನೀರನ್ನು ತಂದು ನಮ್ಮ ಡ ನಮ್ಮ ಊರಿನ ಕೆರೆಯನ್ನು ಹಾಕಿದ್ದಾರೆ.
ಇಂಥ ಬರಗಾಲದ ಸಂದರ್ಭದಲ್ಲೂ ಕೂಡ ಇಲ್ಲಿ ಹಸು ಹಸಿರು ಕಂಗೊಳಿಸತತಿ, ನೀರ್ ಐತಿ.
ಅದರಿಂದ ಇಂಥ ಇಂಥ ಬರಗಾಲ ಇಂಥ ಬರಗಾಲ ಸಮಯದಲ್ಲೂ ನಮ್ಮ ಗಿಡಗಳನ್ನು ಹಚ್ಚಿ ಮಾಡಿ ಅವರು ಆ ಗಿಡಗಳಿಂದಲೇ ನಮ್ಮ ಪರಿಸರದಿಂದಲೇ ನಮ್ಮ ನಮ್ಮ ಭೂಮಿ ನಮ್ಮ ಬೊಮ್ಮರಿ ಗ್ರಾಮದಲ್ಲಿ ಭಾಳ ಅತಿ ಉತ್ತಮ ಮಳೆಯಾಗುತ್ತಿದೆ. ಮಳೆ ಕಾರಣದಿಂದಲೇ ನಮ್ಮ ಊರಿಗೆ ನಮ್ಮ ಊರಿಗೆ ನೀರು ತುಂಬ ಆಗಿದೆ. ಆ ಕಾರಣದಿಂದಾಗಿ ಈ ಕಾರ್ಯಕ್ರಮ ಮಾಡಿದಂಥ ಶಿವಾಜಿನ ಕಾಗಣಿಕರ್ ಅವರಿಗೆ ಧನ್ಯವಾದಗಳು ತಿಳಿಸಬೇಕು.
ಎಲ್ಲರೂ ಒಪ್ಪುವಂಥ ಮತ್ತು ಮೆಚ್ಚುಗೆ ವ್ಯಕ್ತಪಡಿಸುವಂಥ ಒಂದು ಕಾರ್ಯವನ್ನು ಅವ್ರು ಮಾಡಿದ್ದಾರೆ. ಇವತ್ತು ಬರಗಾಲ ಇರುವಂಥ ಪ್ರದೇಶದಲ್ಲಿ ಇವತ್ತು ನಿರಂತರವಾಗಿ ಇವತ್ತು ನೀರು ಕೆರೆ ಬಾವಿಗಳಲ್ಲಿ ತುಂಬಿ ಹರಿತಾ ಇರೋದನ್ನು ನೋಡಿದರೆ ಅವರು ಒಬ್ಬ ಆಧುನಿಕ ಭಗೀರಥ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಶ್ರೀಯುತ ಬ ನಮ್ಮ ಶಿವಾಜಿ ಕಾಗಣಿಕರ್ ಅವರು ಮಾಡಿದಂಥ ಕಾರ್ಯವನ್ನು ಸರ್ಕಾರ ಇವತ್ತು ಈ ಕಡೆ ಲಕ್ಷ್ಯ ಕೊಟ್ಟು ಇದನ್ನು ಬೇರೆ ಬೇರೆ ಪ್ರದೇಶಗಳಿಗೆ ಅಳವಡಿಸಿ ರಾಜ್ಯದಲ್ಲಿರ್ತಕ್ಕಂಥ ಬರಗಾಲ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡಬೇಕು ಅಂಥೇಳಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಜ.
ಇವತ್ತು ನಾನು ಮತ್ತು ನಮ್ಮ ಮಿತ್ರನಾದ ಎನ್ ಆರ್ ಲಾತೂರು ಬೆಳಿಗ್ಗೆ ಎಂಟು ಗಂಟೆಯಿಂದ ನಮ್ಮ ಜೊತೆ ನಮ್ಮ ಎಲ್ಲ ಮಿತ್ರರು ಕೂಡ ನಮ್ಮೆಲ್ಲರಿಗೆ ಮಾರ್ಗದರ್ಶಕರಾದಂಥ ಕಾಗಣಿಕರ್ ಅವ್ರ ಜೊತೆ ತಿರುಗಾಡ್ತಾ ಇದ್ದೀವಿ. ಬೆಳಗ್ಗೆ ಎಂಟು ಗಂಟೆಯಿಂದ ಇವತ್ತು ಈಗ ಹನ್ನೆರಡು ಗಂಟೆ ಆಗ್ತಾ ಇದೆ, ತಿರುಗಾಡ್ತಾ ಇದ್ದೀವಿ. ಅವ್ರು ಮಾಡಿದ ಕಾರ್ಯಗಳನ್ನು ನೋಡ್ತಾ ಇದ್ದೀವಿ. ಇದು ನಮ್ಮೆಲ್ಲರ ಯುವಕರಿಗೆ ಪ್ರೇರಣೆ ಕೊಡ್ತಾ ಇದೆ. ಜೊತೆಗೆ ಅವ್ರು ಮಾಡಿದ ಕಾರ್ಯಗಳಿಗೆ ಈ ನಾಲ್ಕೈದು ಹಳ್ಳಿಯಲ್ಲಿ ಜನರು ಬಹಳ ಸಂತೋಷವಾಗಿದ್ದಾರೆ. ಅವ್ರು ನೀರು ಯಾವ ರೀತಿ ಭೂಮಿಯಲ್ಲಿ ನೀರನ್ನು ಇಂಗಿಸಿ ನೀರನ್ನು ಉಳಿಸಿ ಮತ್ತೆ ರೈತರಿಗೆ ಆ ನೀರನ್ನು ಬರುವ ಹಾಗೆ ಮಾಡಿದ್ದಾರೆ ಅನ್ನೋದು ಇದು ಒಂದು ಭಗವಂತನ ಚಮತ್ಕಾರ ಅನ್ಬೋದು. ಒಂದು ಜೀವಂತ ದೇವರಾಗಿ ಬೆಳಗಾವದಲ್ಲಿನೇ ನೀರಿನ ಮನುಷ್ಯ ಇಲ್ಲಿ ಇದ್ದಾನೆ ಅಂದಾಗ ನಾವು ನೋಡೋ ಕಣ್ಣುಗಳು ಬೇಕು. ಯಾವುದೇ ರಾಜಕೀಯ ನೇತ ಇರಲಿ, ಸಮಾಜ ಸೇವಕ ಇರಲಿ, ಅವರು ಇಂಥ ನೀರಿನ ಮನುಷ್ಯ ನೋಡೋ ಕಣ್ಣುಗಳು ಬೇಕು. ಅಂಥ ಕಾಗಣಿಕರಿಗೆ ನಾವು ನಮ್ಮ ಎನ್ ಜಿ ಒ ಅಧ್ಯಕ್ಷರಾದಂಥ ಲಾತೂರ್ ಅವ್ರ ನೇತೃತ್ವದಲ್ಲಿ ಕಣ್ಣುಗಳು ಇದ್ದಾವೆ. ಹೀಗಾಗಿ ಅವ್ರ ಜೊತೆ ನಾವು ಸುಮಾರು ಹತ್ತು ವರ್ಷದಿಂದ ಕಾಲ ಕಳೀತಾ ಇದ್ದೀವಿ, ಕೆಲಸ ಮಾಡ್ತಾ ಇದ್ದೀವಿ. ಈಗ ಹಳ್ಳಿಯಲ್ಲಿ ಅವರು ಕಷ್ಟಪಟ್ಟದ್ದು, ಜನರ ವಿರೋಧನ ಸ್ವೀಕಾರ ಮಾಡಿ ತಾವೇ ಕಷ್ಟಪಟ್ಟು ಅಲ್ಲೇ ರಾತ್ರಿ ಶಾಲೆಗಳು ನಡೆಸಿ ಮಕ್ಕಳನ್ನು ವಿದ್ಯಾಭ್ಯಾಸ ಕೊಟ್ಟು ಬಡ ಜನರ ಜೊತೆ ಬದುಕಿ ಅಲ್ಲೇ ಇದ್ದು ಅವ್ರ ಕಟ್ಟಿ ಮೇಲೆ ಮನ್ಕೊಂಡು ಕೊಟ್ಟದ್ದು ಊಟ ಮಾಡಿ ಈ ರೀತಿ ಅವರು ಇಷ್ಟು ವರ್ಷದಿಂದ ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮತ್ತು ಸುಮಾರು ಐದಾರು ಹಳ್ಳಿಗಳಲ್ಲಿ ಅವರು ನೀರಿನ ಮನುಷ್ಯ ಅಂತ ಹೇಳಿ BELAGAVI ಗೆ ಒಂದು ಹೆಮ್ಮೆಯನ್ನು ತಂದು ಕೊಟ್ಟಿದ್ದಾರೆ.